ಬೆಳಗಾವಿಯಲ್ಲಿ ಹತ್ತು ದಿನಗಳ ಕಾಲದವರೆಗೆ ಅಧಿವೇಶನ ನಡೆದರೂ ಎಲ್ಲ ವೇಸ್ಟ್ ಆಗಿದೆ ಯಾಕೆಂದರೆ ಪ್ರತಿ ಸಲ ನೋಡಿದಾಗ ಯಾರೇ ಮುಖ್ಯಮಂತ್ರಿಯಾದರೂ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡುತ್ತಿದ್ದರು ಜಿಲ್ಲೆ ಒಳಗೆ ಉದ್ಘಾಟನೆ ಆಗುತ್ತಿದ್ದವು ಇಷ್ಟು ದಿನ ಖರ್ಚು ಮಾಡಿ ವ್ಯರ್ಥವಾಗಿ ನಮಗೆಲ್ಲ ಬೇಜಾರು ಆಗಿದೆ ಇನ್ನು ಮುಂದಾದರೂ ಉತ್ತರ ಕರ್ನಾಟಕಕ್ಕೆ ಹೆಚ್ಚಿನ ಕಳಕಳಿ ವಹಿಸಲು ಹೇಳಿದರು ಸರ್ಕಾರ ಈಗ ಮಾಡದಿದ್ದರೂ ಹಿಂದಿನ ಸರ್ಕಾರದ ಯೋಜನೆಗಳನ್ನು ಮಾಡಬಹುದಿತ್ತು ಸರ್ಕಾರ ಮುಂದಿನ ದಿನಮಾನಗಳಲ್ಲಿ ಮಾಡಲಿ ಸಣ್ಣ ಕೆಲಸಗಳು ನೀರಾವರಿ ಕೆಲಸಗಳು ಬಹಳ ಇವೆ ಇವುಗಳನ್ನೆಲ್ಲ ಮಾಡಬಹುದಿತ್ತು ಇಲ್ಲದಿದ್ದರೆ ಲೋಕಸಭಾ ಚುನಾವಣೆಯಲ್ಲಿ ಜನ ಬುದ್ಧಿ ಕಲಿಸುತ್ತಾರೆಂದು ಬೀರೇಶ್ವರ ಸಮುದಾಯ ಭವನ ಅರಂಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಸರ್ಕಾರದ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ ನ್ಯೂಸ್ ಬ್ಯೂರೋ ಸಾದಿಕ್ ಬಾಣವರ ಅರಸೀಕೆರೆ ಅಧಿವೇಶನ್ ರೀಶನ್ ನೋಡ್ರದ ಈ ಸಲ ಫಸ್ಟ್ ಟೈಮು ಹತ್ತು ದಿವ್ಸ ಅಧಿವೇಶನ್ ನಡೆದ್ರು ಎಲ್ಲ ವೇಸ್ಟ್ ಆಯ್ತಾರೆ ಯಾಕಂದ್ರೆ ಪ್ರತಿ ಸಲ ನೀವು ನೋಡಿದಾಗ ಯಾರ ಮುಖ್ಯಮಂತ್ರಿ ಇದ್ರು ಹೊಸ ಹೊಸ ಕಾರ್ಯಕ್ರಮ ಘೋಷಣೆ ಮಾಡ್ತೀರ ಉದ್ಘಾಟನೆ ಆಗ್ತಿದ್ದು ಜಿಲ್ಲಾದಾಗ ಒಂದು ಉದ್ಘಾಟನೆ ಆಗಿಲ್ಲ ಹೊಸ ಘೋಷಣೆ ಆಗಿಲ್ಲ ಅಂದ್ರೆ ಇಷ್ಟು ದಿವ್ಸ ಹತ್ತು ದಿವಸ ಮಾಡಿ ಖರ್ಚು ಮಾಡಿ ವ್ಯರ್ಥ ಆಯಿತು ಅಲ್ಲಿ ನಮಗೆಲ್ಲ ಮನಸ್ಸಿಗೆ ಭಾಳ ಬೇಜಾರಾಯಿತು ಇನ್ನು ಮುಂದಾರ ಉತ್ತರ ಬಗ್ಗೆ ಹೆಚ್ಚಿನ ಕಳಕಳು ವಹಿಸಿ ಸರ್ಕಾರ ಇಲ್ಲಿ ಮಾಡಿದಿಲ್ಲ ಅಂದ್ರೆ ಮುಂದಿನ ದಿನ ಉತ್ತರ ಕರ್ನಾಟಕ ಏನು ಯೋಜನೆಗಳು ಹಿಂದಿನ ಸರ್ಕಾರದಾಗು ಅದಾವೆ ನೀವು ಮೊನ್ನೆ ಉದಾಹರಣೆ ನಿಮ್ಗೆ ಹೇಳ್ಬೋದು ಫೈರ್ ಸ್ಟೇಷನ್ ಒಂದು ಆಗಲ್ಲ ಮಿನಿ ವಿಧಾನಸೌಧ ಆಗೋಲ್ಲ ಸಣ್ಣ ಸಣ್ಣ ಕೆಲಸ ಭಾಳದವು ದೊಡ್ಡ ನೀರಾವರಿ ಕೆಲಸಗಳು ಭಾಳ ಅದಾವೆ ದಯಮಾಡಿ ಅವ್ನ ಕಡೆಗೆ ಮುಂದಿನ ಮಾ ಬಜೆಟ್ ಒಳಗಾರ ಮಾಡೋಕ್ಕೆ ವಿನಂತಿ ಮಾಡ್ಕೊತೀವಿ ಮಾಡ್ರೆ ಈ ಭಾಗ ಜನಕ್ಕೆ ಒಳ್ಳೆಯದಾಗ್ತದೆ ಇಲ್ಲಿ ಮಾಡಿದಿಲ್ಲ ಅಂದರೆ ಎಂ ಪಿ ಬುದ್ಧಿ ಕಲಿಸ್ತಾರೆ ರೀ ಸಂಸದ ಆಗಬಾರ್ದು ಅದು ಯಾಕಂದ್ರೆ ದುರ್ದೈವ ಯಾಕಂದ್ರೆ ಸೊ ಯಾರ್ಯಾರು ಆ ಥರ ಮಾಡಬಾರ್ದು ಯಾಕಂದ್ರೆ ದೇಶದ ಸಿಸ್ಟಮ್ ಸಿಸ್ಟಮಲ್ಲಿ ದೇವಸ್ಥಾನ ಅಂತಾರೆ ಅದಕ್ಕೆ ರೀ ಸೊ ಇಡೀ ದೇಶನಂದರೆ ಕಾನೂನು ಮಾಡೋರು ಎಲ್ಲ ಮಾಡಲ್ಲಿ ಜನ ಅಂದರೆ ಏನು ಭಾರತದ ಜನ ಏನು ಓಟಾಕ್ಯಾವರೆಲ್ಲ ಪ್ರತಿನಿಧಿಗಳಲ್ಲಿರ್ತಾರೆ ರೀ ಅದು ಆಗಬಾರ್ದು ನಮಗೂ ಮನಸ್ಸು ಬೇರೆ ಆದರೆ ಏನಾಯಿತು ಕರೆಯಾಗಿ ಇನ್ನೊಂದು ಆಗಿ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕ್ರಿ ಜಿಲ್ಲಾ ಹೋರಾಟ ಆಗ್ಬೇಕು ಮೊನ್ನೆ ನಮ್ಮ ಅರಮ ಕ್ಷೇತ್ರದ ಜಾಸ್ತಿ ಸಂಖ್ಯೆ ಜನ ಗೋಕಾಕ್ ಬಂದಿರ್ರಿ ನೀವೆಲ್ಲ ನೋಡಿರ್ಬೋದು ಸೊ ಅಂದರೆ ನಾವು ಈ ಜಿಲ್ಲಾ ಗೋಕಾಕ್ ಜಿಲ್ಲಾ ಆಗಬೇಕಂತ ನಾವು ಮಾ ಒತ್ತಡ ತರ್ತೀವಿ ಯಾಕಂದ್ರೆ ಆಯಿತು ಅಂದರೆ ನಮಗೆಲ್ಲ ಈ ಸಿಟಿಗೆ ಇನ್ನೂ ಭಾಳ ಅನುಕೂಲ ಆಗ್ತೈತಿ ಭಾಳ ಡೆವಲಪ್ ಆಗೈತಿ ಗೋಕಾಕ್ ಜಿಲ್ಲೆ ಆಗೈತಿ ಏನು ಮೊನ್ನೆ ಪೂಜಾರಿ ಸ್ವಾಮೀಜಿ ಅವ್ರ ನೇತೃತ್ವದಲ್ಲಿ ಹೋರಾಟ ಆಗಿದ್ದಿಲ್ಲ ಅದಕ್ಕೆ ನಮ್ದೆಲ್ಲ ಬೆಂಬಲ ಇದೆ ಮುಂದೆ ಬೆಂಬಲ ಕೊಡ್ತೀವಿ ಆದಷ್ಟು ಮುಂದಿನ ನಾವು ಈ ಹೋರಾಟನ ತೀವ್ರವಾಗಿ ಜೋರು ಮಾಡ್ತೀವಿ ಅದ್ರ ಬಗ್ಗೆ ಮಾತಾಡ್ಸ್ಬೇಕು ನಾವು ನೋಡಿರಿ ಯಾವ ಕೈಲಿ ಆಗ್ತಾವ್ ಮಾಡೋಣ ರೀ ಈಗ ರಾಜ್ಯಗೀಜ್ ಮಾಡೋದಿಲ್ಲ ಸೆಂಟ್ರಲ್ ಲೆವೆಲ್ದಾಗ ಮತ್ತು ಅವು ಯಾವಾಗ ಮಾಡೋಕೆ ಮಾಡ್ತಾರೆ ಪ್ರತ್ಯೇಕ ರಾಜನ ಎಲ್ಲ ಕೂಡ ಅಖಂಡ ಕರ್ನಾಟಕ ಎಲ್ಲರೂ ಅನತಮರಾಗಿ ಕೂಡಿರಬೇಕಂತ ನನ್ನ ಆಶೆ ನನ್ನ ಭಾವನೆ ಇದೆ